ಎಲ್ಲರಿಗೂ ನಮಸ್ಕಾರ. kannada ಸಾಹಿತ್ಯ, ಸಂಸ್ಕೃತಿ, ಸಂಗೀತ, ಕಲಾ ಕ್ಷೇತ್ರಗಳಲ್ಲಿ ತಮ್ಮ ಪಾಡಿಗೆ ತಾವು ದುಡಿತಾ ಇರ್ತಕ್ಕಂಥ ಅನೇಕ ಮಹನೀಯರನ್ನು ನಮ್ಮ ಸ್ಟುಡಿಯೋಕ್ಕೆ ಆಹ್ವಾನಿಸಿ ಅವರ ಜೊತೆ ಒಂದಷ್ಟು ಕಾಲವನ್ನು ಕಳೆಯುವ ಪ್ರಯತ್ನವನ್ನು ನಾವು ಮಾಡ್ತಾ ಬಂದಿದ್ದೇವೆ. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಇಬ್ಬರು ಯುವ ಪ್ರತಿಭೆಗಳು ಬಂದಿದ್ದಾರೆ. ಅವರ ಪರಿಚಯ ಮಾಡಿಕೊಂಡು ಕಾರ್ಯಕ್ರಮವನ್ನು ಆರಂಭಿಸೋಣ. ಮೊದಲಿಗೆ ಡಾಕ್ಟರ್ ರಾಜಶ್ರೀ. ರಾಜಶ್ರೀ ಅವರು ಸಂವಹನ ಕ್ಷೇತ್ರದಲ್ಲಿ MS ಪದವಿಯ ನಂತರ PhD ಪೂರ್ಣಗೊಳಿಸಿದ್ದಾರೆ. ಮಲ್ಟಿಮೀಡಿಯಾದಲ್ಲಿ ಡಿಪ್ಲೊಮೊ, ಭರತನಾಟ್ಯದಲ್ಲಿ ಸೀನಿಯರ್, ಕರಾಟೆನಲ್ಲಿ ಬ್ರೌನ್ ಬೆಲ್ಟ್, ಮ್ಯಾನೇಜ್ಮೆಂಟಲ್ಲಿ ಡಿಪ್ಲೊಮೊ, ಎಲ್ಲಕ್ಕಿಂತ ಮಿಗಿಲಾಗಿ ರಂಗಭೂಮಿ ಹಾಗೂ ಕಿರುತೆರೆ, ಹಿರಿತೆರೆ ಮೂರೂ ಕ್ಷೇತ್ರಗಳಲ್ಲಿ ನಟಿಯಾಗಿ ತಮ್ಮನ್ನು ತಾವು ಕಳೆದ 10 ವರ್ಷಗಳಿಂದ ತೊಡಗಿಸ್ಕೊಂಡು ಬಂದಿದ್ದಾರೆ. ಇವತ್ತು ಬಿಡುವು ಮಾಡಿಕೊಂಡು ನಮ್ಮ ಸ್ಟುಡಿಯೋಕ್ಕೆ ಬಂದಿರೋದು ನಮಗೆ ಬಹಳ ಸಂತೋಷ. ಕಾರ್ಯಕ್ರಮಕ್ಕೆ ಸ್ವಾಗತ. ರಾಜಶ್ರೀ ಅವರ ಜೊತೆ ಬಂದಿದ್ದಾರೆ sughosh S Nigale. ಇವರ ವಿಶೇಷ ಪರಿಚಯ ನಾನು ಮಾಡಿಕೊಡ್ಬೇಕಾಗಿಲ್ಲ. ನಮ್ಮ ಕಾರ್ಯಕ್ರಮದಲ್ಲಂತೂ ನ್ಯೂಸ್ ಪ್ರಿಂಟ್ sughosh ಬರೆದಂಥ ಪುಸ್ತಕದ ಪರಿಚಯ ಮಾಡಿಕೊಟ್ಟಿದ್ದೇವೆ, ಮತ್ತು ಬಹುಮಾನ ರೂಪದಲ್ಲಿ ಅನೇಕ ಕೃತಿಗಳನ್ನು ನಾವು ಕೊಟ್ಟಿದ್ದೇವೆ. sughosh ಅವರು ಮೂಲತಃ ಪತ್ರಕರ್ತರು, ಕಿರುತೆರೆಯಲ್ಲಿ ನಟರಾಗಿ ಕೆಲಸ ಮಾಡಿದ್ದಾರೆ, ಲೇಖಕರು, BBCಯಲ್ಲಿ ಈ ಮಾಧ್ಯಮ ಕುರಿತಾದ ವಿಶೇಷ ತರಬೇತಿಯನ್ನು ಪಡೆದಂಥ ಅಪರೂಪದ ವ್ಯಕ್ತಿ. ಛಾಯಾಗ್ರಹಣ ಇವರ ಆಸಕ್ತಿ. ನಾಟಕ ಕ್ಷೇತ್ರದಲ್ಲೂ ಸಹ ತಮ್ಮ ಛಾಪನ್ನು ಮೂಡಿಸಿದ್ದಾರೆ sughosh ಅವರು. ತಮ್ಮೆಲ್ಲರ ಪರವಾಗಿ sughosh ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ತಾವಿಬ್ಬರು ಸಿದ್ಧವಾಗಿದ್ದೀರಿ ಅಂದರೆ ನೇರವಾಗಿ ಕ್ವಿಜ್ ಕಾರ್ಯಕ್ರಮ ಆರಂಭಿಸೋಣ.
ಖಂಡಿತವಾಗಿ.
ಕಾರ್ಯಕ್ರಮದ ಮೊದಲ ಪುಸ್ತಕ, ಮೊದಲ ಪ್ರಶ್ನೆ, ಗಗನಗೋಚರಿ ವಸುಂಧರ, ಮೂಲ ಪರಿಕಲ್ಪನೆ ಅಹೋರಾತ್ರ ನಟೇಶ ಪೋಲೇಪಲ್ಲಿ, kannada ಕ್ಕೆ ಡಾಕ್ಟರ್ ಶ್ರೀವತ್ಸ ಎಸ್ ಭಟಿ ಅವರಿಂದ ನಾವು ಕೇಳುವ ಪ್ರಶ್ನೆ, ಕದಂಬರ ಆರಾಧ್ಯ ದೈವ ಮಧುಕೇಶ್ವರ ಅವರ ಲಾಂಛನದಲ್ಲಿ ಏನಿದೆ? ಆಯ್ಕೆಗಳನ್ನು ನೋಡೋಣವಾ? ಓ, ಆಗಲೇ ಬಜರುತ್ತಿದ್ದಾರೆ ಡಾಕ್ಟರ್ ರಾಜಶ್ರೀ.
ವಾನರ.
ವಾನರ. sughosh?
ಇಲ್ಲ.
ಆಯ್ಕೆಗಳು ಬೇಕಾ?
ಆಯ್ಕೆಗಳು ಬೇಕು.
ಆಯ್ಕೆಗಳು: ಆನೆ, ಮೊಸಳೆ, ಸಿಂಹ, ವಾನರ.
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 ಉತ್ತರವನ್ನ ನೋಡೋಣ. ವಾನರ ಉತ್ತರ ಸರಿಯಾಗಿದೆ. ಡಾಕ್ಟರ್ ರಾಜಶ್ರೀ ಅವರಿಗೆ ಗಗನಗೋಚರಿ ವಸುಂಧರ ಅಂತಕ್ಕಂಥ ಈ ಒಂದು ಪುಸ್ತಕವನ್ನು ಕೊಟ್ಟಿದ್ದೇನೆ. ರಾಜಶ್ರೀ ಅವರೇ, ನೀವು ನಿಜವಾದ ರಾಜಶ್ರೀಯನ್ನ ಅರ್ಥ ಮಾಡ್ಕೋಬೇಕಾದ್ರೆ ನಾವು ಯಾವ ಮುಖವನ್ನು ಅನುಸರಿಸಬೇಕು? ಸಂವಹನ ಕ್ಷೇತ್ರದ, ಕರಾಟೆ ಕ್ವೀನಾ, ಮಲ್ಟಿಮೀಡಿಯಾ ಎಕ್ಸ್ಪರ್ಟಾ, ಅಥವಾ ಮ್ಯಾನೇಜ್ಮೆಂಟ್?
ವೃತ್ತಿ ಬಿಡಿ, ಅದರ ನಿರ್ವಹಣೆ ಬೇರೆ, ಬದುಕನ್ನು ನಿರ್ವಹಿಸುವ ಕಲೆ ಅಥವಾ ಅಭಿನಯ ಕ್ಷೇತ್ರದಿಂದ ತಮ್ಮನ್ನು ಅರ್ಥ ಮಾಡ್ಕೋಬಹುದಾ ಹೇಗೆ?
ನಾನು ಫಸ್ಟ್ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಯಾರ್ಯಾರ ಹತ್ರ ಈ ವಿಷಯ ಎಲ್ಲ ಹೇಳಿದ್ದೀನೋ ಯಾರೂ ನನ್ನನ್ನು ಈ ರೀತಿ ಪ್ರಶ್ನೆ ಮಾಡೇ ಇರಲಿಲ್ಲ. ನೀವೊಬ್ಬರೇ ನನ್ನನ್ನು ಈ ಥರ ಕೇಳಿರೋದು ತುಂಬ ಖುಷಿ ಆಗ್ತಿದೆ. ನನಗೆ ಯೋಚನೆ ಮಾಡೋ ನನ್ನ ಬಗ್ಗೆ ಯೋಚನೆ ಮಾಡ್ಕೊಳ್ಳೋ ಅಂಥ ಒಂದು ಅವಕಾಶ ನೀವು ಕೊಟ್ರಿ. ಆದರೆ ನನ್ನ ಪ್ರಕಾರ ಅದೆಲ್ಲದರ ಒಂದೊಂದು ಸ್ವಲ್ಪ ಸ್ವಲ್ಪ ಭಾಗ ಕೂಡ ನನ್ನಲ್ಲಿದೆ. ನಾನಿವತ್ತು ಏನಾಗಿದ್ದೀನೋ ಅದರಲ್ಲಿ ಅದು ಎಲ್ಲನೂ ನನ್ನಲ್ಲಿ ತುಂಬಿದೆ. ಸೊ ಹಾಗಾಗಿ ನನ್ನನ್ನು ಅರ್ಥ ಮಾಡ್ಕೋಬೇಕಾದ್ರೆ ಅದ್ರ ಎಲ್ಲದ್ರ ಮೂಲಕನೂ ಅರ್ಥ ನಾನು ಯಾಕೆಂದರೆ ಅದೆಲ್ಲ ಇಷ್ಟಪಟ್ಟು ಮಾಡಿರೋಂಥ ವಿಷಯಗಳು, ಯಾವುದು ಬಲವಂತವಾಗಿ ಮಾಡಿದ್ದಂಥದ್ದಲ್ಲ. ಸೊ ನನ್ನಲ್ಲಿ ಅದೆಲ್ಲಾನು ಇದೆ. ನಾನು ತಿಳ್ಕೊಬೇಕಾದ್ರೆ ಅದ್ರ ಮೂಲಕನೇ ತಿಳ್ಕೊಬೇಕಾಗತ್ತೆ. ಬಟ್ ಮ್ಯಾನೇಜ್ಮೆಂಟ್ ಅಂತ ನೀವು ಹೇಳಿದ್ರಿ, ನಾವು ಏನೇ ಬಿಸ್ನೆಸ್ ಮ್ಯಾನೇಜ್ಮೆಂಟು ಏನೇ ಆಂಟ್ರಪ್ರಿನರ್ಶಿಪ್ ಕಲ್ತ್ರೂ ನಮ್ಮ ಜೀವನಕ್ಕೆ ಅದನ್ನು ಹೇಗೆ ಅಳವಡಿಸ್ಕೊಡ್ತೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಅದನ್ನು ನಾನು ನಾಟಕದಿಂದನೂ ಕಲ್ತಿದ್ದೀನಿ, ಟಿವಿಯಿಂದ ಕಲ್ತಿದ್ದೀನಿ, ಕಾಲೇಜಿಂದ ಕಲ್ತಿದ್ದೀನಿ, PhDಯಿಂದ ಕಲ್ತಿದ್ದೀನಿ. ಸೊ ಎಲ್ಲದರಿಂದನೂ ಒಟ್ಟಾಗಿ ನಾನಿವತ್ತು ಈ ರೀತಿ ನಿಮ್ಮ ಮುಂದೆ ಕೂತಿದ್ದೀನಿ. ಜೊತೆಗೆ ಈಗ 4 ವರ್ಷದ ಮಗುವಿನ ತಾಯಿ ನಾನು. ಹಾಗಾಗಿ ಹೊಸ ಒಂದು ಮ್ಯಾನೇಜ್ಮೆಂಟಿನ ಒಂದು ಚಾಪ್ಟರೇ ಓಪನ್ ಆಗಿದೆ ನನ್ನ ಜೀವನದಲ್ಲಿ.
ಬಹುಶಃ ಅದು ಸುಮಾರು ಕಲಿಸಿದೆ ಅನ್ಸುತ್ತೆ.
ಸಾಕಷ್ಟು ಇಷ್ಟಕ್ಕೂ ಮೀರಿ ಇನ್ನು ಸಾಕಷ್ಟು ಈಗ ಕಲಿತಾ ಇದ್ದೀನಿ ಇನ್ನು. ಸೊ ಅದು ಒಂದು ಹೊಸ ಅನುಭವ ನನಗೆ. ಸೊ ಹಾಗಾಗಿ ಇನ್ನೂ ಬೆಳೀತಾ ಇದ್ದೀನಿ, ಇನ್ನೂ ಬೆಳೆಯೋಕ್ಕೆ ಇಷ್ಟಪಡ್ತೀನಿ.
ರಾಜಶ್ರೀ, ಒಂದು ಸೈದ್ಧಾಂತಿಕ ಪ್ರಶ್ನೆಯನ್ನು ನಮ್ಮ ವೀಕ್ಷಕರ ಪರವಾಗಿ ಕೇಳ್ತೇನೆ. ನಿಮ್ಮಲ್ಲಿ ಅಪಾರವಾದ ಕೃತುಶಕ್ತಿ ಇದೆ, ಅದರಲ್ಲಿ ಏನೂ ಅನುಮಾನ ಇಲ್ಲ. ಈ ಕೃತುಶಕ್ತಿಯನ್ನು ಹಲವು 10 ಕ್ಷೇತ್ರಗಳಲ್ಲಿ ವಿಂಗಡಿಸೋ ಬದಲು ಯಾವುದಾದ್ರೂ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ವಿಸ್ತಾರ ಹಾಗೂ ಆಳ ಎರಡನ್ನೂ ಶೋಧಿಸಬಹುದಿತ್ತಲ್ಲ.
ಅದೇ ನನಗೂ ಕೆಲವು ಸತಿ jack of all master of none ಥರ ಆಗೋಗ್ತೀನೋ ಏನೋ ಅನ್ನೋ ಅನಿಸಿಕೆ ಬರುತ್ತೆ. ಬಟ್ ಆದರೆ ನಾನು ನಾನು ಹೇಳಿದ್ದಂಗೆ ನನ್ನ ಜೀವನ ಪೂರ್ತಿ ನಾನು ಯಾವುದನ್ನು ತುಂಬ ಪ್ಲ್ಯಾನ್ ಮಾಡಿ ಯೋಚನೆ ಮಾಡಿ ಮಾಡಿದ್ದಂತಲ್ಲ. ತುಂಬ ಇಂಟ್ಯೂಟಿವ್ ಆಗಿ ನನಗೇನು ಮಾಡಬೇಕು ಅನ್ಸುತ್ತೋ, ನನಗೆ ಯಾವುದನ್ನ ಓದಬೇಕು ಅನ್ಸುತ್ತೋ, ಎಲ್ಲಿ ನಾನು ತೊಡಗಿಸ್ಕೋಬೇಕು ಅನ್ಸುತ್ತೋ ಅದನ್ನು ಮಾಡ್ತಾ ಹೋದೆ. ಈಗ ಡ್ಯಾನ್ಸ್ ಇರ್ಬೋದು, ಡ್ಯಾನ್ಸ್ ಸಾಕಷ್ಟು ವರ್ಷ ಅಭ್ಯಾಸ ಮಾಡಿದೆ. ಅದಾದಮೇಲೆ ನನ್ನ ನಾಟಕದ ಬಗ್ಗೆ ಇಂಟ್ರೆಸ್ಟ್ ಬಂತು. ನಾಟಕದಲ್ಲಿ ಸಾಕಷ್ಟು ಪೂರ್ತಿ ತೊಡಗಿಸ್ಕೊಂಬಿಟ್ಟೆ. ಡ್ಯಾನ್ಸ್ ಆಗ ಸ್ವಲ್ಪ ಬ್ಯಾಕ್ ಸ್ಟೇಜ್ ತಗೊಳ್ತು. ಆಮೇಲೆ TV direction ಇದನ್ನೆಲ್ಲ ಮಾಡೋಕ್ಕೆ ಶುರು ಮಾಡಿದೆ. ನಂಗೆ ಅದ್ರ ಬಗ್ಗೆ ಕುತೂಹಲ ಬೆಳೆಯೋಕ್ಕೆ ಶುರು ಆಯಿತು. ಸೊ ಹಾಗಾಗಿ ನಾನು ಎಲ್ಲೆಲ್ಲಿ ಏನೇನು ಕಲಿಬಹುದೋ ಅದನ್ನೆಲ್ಲ ನಾನು ಗ್ರಹಿಸೋಕ್ಕೆ ಇಷ್ಟಪಡ್ತೀನಿ, ಅದನ್ನೆಲ್ಲ ನಾನು ಕಲಿಯೋದಕ್ಕೆ ಇಷ್ಟಪಡ್ತೀನಿ. ಅದರಿಂದ ನನ್ನ ವ್ಯಕ್ತಿತ್ವ ಹೆಚ್ಚಾಗತ್ತೆ, ಇಂಪ್ರೂವ್ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಯಾವ್ದಾದ್ರು ಒಂದು ವಿಷಯದಲ್ಲಿ ಡೀಪಾಗಿ ಹೋಗ್ಬಹುದು ಅನ್ಸಿದ್ರೆ ಖಂಡಿತ ಹೋಗ್ತೀನಿ, ನನಗದರಲ್ಲಿ ಯಾವುದೇ ಹೆಸಿಟೇಷನ್ ಇರಲ್ಲ. ಅದು ಈ PhD ಮಾಡಿದಾಗಲೇ ನನಗದು ಗೊತ್ತಾಯಿತು, ಎಷ್ಟು ಹೋದ್ರೂ ಅದರಲ್ಲಿ ಇನ್ನೂ ಸಾಕಷ್ಟು ಇದ್ದೇ ಇರುತ್ತೆ, ಅದಕ್ಕೆ ಕೊನೆ ಇಲ್ಲ. ನಾನು ಯಾವುದೇ ವಿಷಯ ತೊಗೊಂಡ್ರು ಅದಕ್ಕೆ ಕೊನೆ ಇಲ್ಲದಷ್ಟು ಡೆಪ್ತು, ಇದು ವಿಸ್ತಾರತೆ ನೀವು ಹೇಳ್ದಂಗೆ ಹೋಗ್ತಾ ಇರಬಹುದು. ಬಟ್ ನನಗೆ ಕಲಿಬೇಕು ಅಂತ ಇಂಟ್ಯೂಟಿವ್ ಆಗಿ ನಂಗೆ ಎಲ್ಲೆಲ್ಲಿ ಅನ್ಸುತ್ತೋ ಅಲ್ಲಲ್ಲೆಲ್ಲ ನಾನು ಗ್ರಹಿಸೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಇನ್ನು ಮುಂದೆ ನನಗೆ ನೀವು ಹೇಳ್ದಂಗೆ ಅನ್ನಿಸ್ಬಹುದು, ಹೇಳೋಕ್ಕಾಗಲ್ಲ. ನಾನು ಹೇಳ್ದಂಗೆ ಪ್ಲ್ಯಾನ್ ಮಾಡಿ ಯೋಚನೆ ಮಾಡಿ ಏನು ಮಾಡೋಕ್ಕೆ ಹೋಗಲ್ಲ. ಹೇಗೆ ಅನ್ಸುತ್ತೋ ಹಾಗೆ I take every day as it comes.
ಯಾಕಂದರೆ ಈ ಪ್ರಶ್ನೆಯ ಮೂಲಕ ನಮ್ಮ ವೀಕ್ಷಕರಿಗೆ, ಹೆತ್ತವರು ಯಾರಿರ್ತಾರೆ, ತಮ್ಮ ಮಕ್ಕಳಲ್ಲಿ ಅನೇಕ ರೀತಿಯ ಪ್ರತಿಭೆಯನ್ನು ಕಂಡಾಗ ಅವರು ಯಾವುದಕ್ಕೆ ಆದ್ಯತೆಯನ್ನು ಕೊಡಬೇಕು, ಯಾವುದನ್ನು ಪಾಲಿಸಿ ಪೋಷಿಸಬೇಕು, ಆ ಗೊಂದಲದಲ್ಲಿ ಬಂದ್ಬಿಡ್ತಾರೆ.
Correct
ಎಷ್ಟೋ ಸಂದರ್ಭಗಳಲ್ಲಿ ಹೆತ್ತವರು ನಮ್ಮಂಥ ವೈದ್ಯರ ಹತ್ರ ಬಂದು ಚರ್ಚೆ ಮಾಡ್ಬೋದು, ಇಂತಹ ಗೊಂದಲದಲ್ಲಿದ್ದೇವೆ, ಏನು ಮಾಡಬೇಕು ನಾವು ಅಂತ.
correct.
ಆ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಪ್ರಶ್ನೆ ಕೇಳ್ತಾ ಇದ್ದೇನೆ. ಬಹುಶಃ ನಿಮ್ಮ ತಂದೆ ತಾಯಿಯವರು ನಿಮ್ಮನ್ನು ಯಾವ ರೀತಿ ನಿಮಗೆ ಮಾರ್ಗದರ್ಶನ ಕೊಟ್ಟರು? ನೀವು ಕೇಳಿದಕ್ಕೆಲ್ಲ ಹ್ಞೂ ಅಂದ್ರ?
ಅವ್ರಿಗೂ ಇಲ್ಲ ಇಲ್ಲ, ಸಾಕಷ್ಟು ಗೊಂದಲ ಅವ್ರಿಗೂ ಸಾಕಷ್ಟು ನಮ್ಮ ನಡುವೆ ಆರ್ಗ್ಯುಮೆಂಟ್ಸು ಇದು ನಡೀತಾ ಇತ್ತು ನನ್ನ ಬೆಳವಣಿಗೆ ವರ್ಷಗಳಲ್ಲಿ. ಇದ್ರ ಜೊತೆ ಸ್ಪೋರ್ಟ್ಸ್ ಕೂಡ ಸಾಕಷ್ಟು ಒಂದಷ್ಟು ವರ್ಷ ನಾನು ಸ್ಪೋರ್ಟ್ಸಲ್ಲಿ ಥ್ರೋಬಾಲ್ ಮತ್ತು ಬಾಲ್ ಬ್ಯಾಡ್ಮಿಂಟನಲ್ಲಿ ಕೂಡ ಕರಾಟೆ ಇದನ್ನು ಮಾಡಿದ್ದೀನಿ.
ಕರಾಟೆ
ಸೊ ಒಂದಕ್ಕೊಂದಕ್ಕೆ ಪೂರ್ತಿ ಸಂಬಂಧ ಇಲ್ಲದೆ ಇರುವಂಥ ಏರಿಯಾಗಳು. ನಮ್ಮ ತಂದೆಗಂತೂ ಇವಳು ಏನು ಮಾಡ್ತಾಳೆ ಮುಂದೆ, ಹೇಗೆ ಇವಳ ಜೀವನ ಹೆಂಗೆ ಅನ್ನೋದನ್ನ ಅವ್ರು ಪರಿಕಲ್ಪನೆ ಮಾಡ್ಕೊಳ್ಳೋಕ್ಕೂ ಅವ್ರಿಗೆ ಕಷ್ಟ ಆಗ್ತಿತ್ತು. ಅದರಿಂದ ಸಾಕಷ್ಟು ಟೆನ್ಷನ್ನು, ಸಾಕಷ್ಟು ಸ್ಟ್ರೆಸ್ ತಗೊಂಡಿದ್ದಾರೆ ನಮ್ಮ ತಂದೆ ತಾಯಿ. ಆದರೆ ಎಲ್ಲೂ ನನ್ನನ್ನು ಪೂರ್ತಿ ತಡೆಗಟ್ಟಿ ಇದನ್ನು ಮಾಡಬಾರ್ದು ಅಂತ ಹೇಳಿಲ್ಲ. ನನಗೆ ನಂಬಿಕೆ ಇದೆ, ನನಗೆ ಮಾಡೋಕ್ಕೆ ಇಷ್ಟ ಅಂತ ನಾನು ಅವ್ರಿಗೆ ಕನ್ವಿನ್ಸ್ ಮಾಡಿದಾಗ ಸರಿ ಅಂತ ಒಪ್ಕೊಳ್ಳೋ ಅಂಥ ಒಂದು ರಿಸ್ಕ್ ಪ್ರಾಬ್ಲಿ ಅವ್ರು ರಿಸ್ಕೇ ತೊಗೊಂಡ್ರು. ಅವ್ರ ಮನಸ್ಸಲ್ಲಿ ಎಷ್ಟೇ ಭಯ ಇರ್ಬೋದು, ಅವ್ರ ಮನಸ್ಸಲ್ಲಿ ಎಷ್ಟೇ ಆತಂಕ ಇರಬಹುದು, ನನ್ನ ಮಗಳು ಏನಾಗ್ತಾಳೋ ಮುಂದೆ ಗೊತ್ತಿಲ್ಲ ಅಂತ. ಬಟ್ ಆ ರಿಸ್ಕ್ ತೊಗೊಂಡು ನನ್ನ ಮೇಲೆ ನಂಬಿಕೆ ಇಟ್ಟು ಮಾಡೋದಕ್ಕೆ ಬಿಟ್ಟರು. ವಿಶೇಷವಾಗಿ ನನ್ನ ನಾಟಕ ಕಡೆ ಒಲವು ತೋರಿಸ್ದಾಗಂತೂ ನಮ್ಮ ತಂದೆಗೆ ಸ್ವಲ್ಪ ಇದಾಯ್ತು, ಇದೇನು ನಾಟಕ ಮಾಡಿಕೊಂಡು ಎಲ್ಲೋ ಇದಾಗೋಗ್ತಾಳ, ಓದ್ ಬಿಟ್ಬಿಡ್ತಾಳ. ನಾನು ಆದರೆ ಇದನ್ನೆಲ್ಲ ಮಾಡಿದ್ದು ನಾನು ಓದಿನ ಜೊತೆ. ನಾನು ಓದು ಕಾಲೇಜು ಯಾವತ್ತೂ ಸೈಡ್ಲೈನ್ ಮಾಡಿಲ್ಲ.
ಬಿಟ್ಟಿಲ್ಲ ಅದು
ಅದ್ರ ಜೊತೆನೇ ಇದನ್ನೆಲ್ಲ ಮಾಡ್ಕೊಂಡು ಹೋಗಿದ್ರಿಂದ ಸ್ವಲ್ಪ ಬಹುಶಃ ಅವ್ರಿಗೆ ಧೈರ್ಯ ಇತ್ತು, ಓದಿ ಅವಳ ಕ್ವಾಲಿಫಿಕೇಶನ್ ಇರುತ್ತೆ, ಯಾವುದಕ್ಕಾದ್ರೂ ಅವಳಿಗೆ ಬೆನ್ನೆಲುಬಾಗಿರುತ್ತದು ಅನ್ನೋ ಧೈರ್ಯದ ಮೇಲೆ ಅವರು ಬಹುಶಃ ಬಿಟ್ಟರು ಏನೋ. ಬಟ್ ರಿಸ್ಕ್ ಅವ್ರಿಗೂ, ನನ್ಗೆ ಇವಾಗ ನನಗೂ ಮಗಳಿರೋದ್ರಿಂದ ನನಗೆ ಟೆನ್ಷನ್ ನನಗಾಗಲೇ ಶುರು ಆಗಿದೆ, ಮುಂದೆ ಹೆಂಗೆ ಯಾವ ಸ್ಕೂಲಿಗೆ ಸೇರಿಸ್ಬೇಕು, ಏನು ಓದಿಸ್ಬೇಕು, ಅವಳಿಗೇನು ಇಂಟ್ರೆಸ್ಟು, ಇದೆಲ್ಲ ಯೋಚನೆಗಳಾಗಲೇ ಶುರು ಆಗ್ಬಿಡುತ್ತೆ ಅದು ಚಿಕ್ಕ ಮಗು ಆಗಿದ್ರು. ಸೊ ಈಗ ಅಪ್ಪ ಅಮ್ಮ ಎಷ್ಟೆಷ್ಟು ಆತಂಕಕ್ಕೆ ಒಳಗಾಗಿದ್ರು ಅನ್ನೋದು ನನಗೆ ಇವಾಗ ಸ್ವಲ್ಪ ಸ್ವಲ್ಪ ಗೊತ್ತಾಗಕ್ಕೆ ಶುರು ಆಗಿದೆ.
ಈಗ ಅನುಭವಕ್ಕೆ ಬರ್ತಾ ಇದೆ.
ಆದರೆ ನಂಬಬೇಕು ಮಕ್ಕಳಿಗೆ, ಅವ್ರು ಕಾನ್ಫಿಡೆಂಟ್ ಆಗಿದ್ದಾರೆ, ಅವರು ಇಂಟ್ಯೂಟಿವ್ ಆಗಿ ಅವ್ರು ಮಾಡೋದ್ರ ಬಗ್ಗೆ ಅವ್ರಿಗೆ ನಂಬಿಕೆ ಇದೆ ಅಂತ ಅನ್ಸಿದ್ರೆ ಮಾಡೋದಕ್ಕೆ ಬಿಡಬೇಕು ಅಂತ ನನ್ನ ಅನಿಸಿಕೆ.
ರಾಜೇಶ್ ಅವರೇ, ನೀವು ಇಷ್ಟೊಂದು ಕ್ಷೇತ್ರದಲ್ಲಿ ನೀವು ಅಧ್ಯಯನ ಮಾಡಿದ್ದೀರಲ್ಲ, ಇದು ಒಂದು ರೀತಿ ಋಣ ಅಂತ ನನ್ನ ವೈಯಕ್ತಿಕ ಅನಿಸಿಕೆ. ಋಣ ಏನು ಅಂದರೆ, ನೀವು ಕಷ್ಟಪಟ್ಟು ನೀವು ಕಲ್ತಿದ್ದೀರಾ, ಅದರಲ್ಲಿ ಏನು ಅನುಮಾನ ಇಲ್ಲ. ಆದರೆ ಒಬ್ಬ ಗುರುವಿನಿಂದ ನೀವು ಏನೋ ಒಂದು ಹೊಸದನ್ನು ಕಲಿತಾಗ ಅದನ್ನು ನೀವೇ ಇಟ್ಕೊಂಡ್ರೆ ಸ್ವಾರ್ಥಿಗಳಾಗ್ಬಿಡ್ತೀರಿ. ಅದನ್ನು ನೀವು 4 ಜನ ವಿದ್ಯಾರ್ಥಿಗಳಿಗೆ ಹಂಚಿದಾಗಲೇ ಗುರು ಋಣದಿಂದ ನೀವು ಮುಕ್ತರಾಗೋದು. ಇಷ್ಟೊಂದು ಕ್ಷೇತ್ರಗಳಲ್ಲಿ ಕಲ್ತಿದ್ದೀರಲ್ಲ, ಈ ಋಣಮುಕ್ತದ ಕೆಲಸವನ್ನು, ಮುಕ್ತ ಮುಕ್ತ ಆಮೇಲೆ ಬರ್ತೇನೆ, ಋಣಮುಕ್ತದ ಕೆಲಸವನ್ನು ಹೇಗೆ?
ಅಲ್ಲ,
ಮಾಡ್ತಾ ಇದ್ದೀರಿ?
ನನಗೆ ಸಾಕಷ್ಟು ಜನ ಕೇಳಿದ್ರು, ಅದು PhD ಮಾಡಿದಾಗಂತೂ ತುಂಬ ಜನ ಟೀಚ್ ಮಾಡಿ ಹೇಳ್ಕೊಡಿ, ನೀವು ಇಷ್ಟು ಕಲ್ತಿದ್ದೀರಾ, ಯಾಕೆ ನೀವು ಎಜುಕೇಷನ್ ಕಡೆಗೆ ಒಲವು ತೋರಿಸಿಲ್ಲ, ಯಾಕೆ ನೀವು ತಗೋಬಾರ್ದು ಕ್ಲಾಸಸ್ಸು ಅಂತೆಲ್ಲ. ಆದರೆ ನನಗೆ ಅದೇ ನೀವು ಹೇಳ್ದಂಗೆ ಗುರುವಿನ ಸ್ಥಾನ ತುಂಬಾ ನಾನು ರೆಸ್ಪೆಕ್ಟ್ ಮಾಡುವಂಥ ಸ್ಥಾನ. ಒಬ್ಬ ವಿದ್ಯಾರ್ಥಿಗೆ ಪೂರ್ತಿಯಾಗಿ ಹೇಳ್ಕೊಡೋ ಅಷ್ಟು ಆ ಸಬ್ಜೆಕ್ಟ್ ಮೇಲೆ ಕಂಟ್ರೋಲು, ಆ ಸಬ್ಜೆಕ್ಟ್ ಮೇಲೆ ಅಥಾರಿಟಿ ಬಂದ ಮೇಲೆ ನಾನು ಇನ್ನೊಬ್ರಿಗೆ ಕೊಡೋಕ್ಕೆ ನನಗೆ ಧೈರ್ಯ ಬರುತ್ತೆ. ಆದರೆ ನಾನು ಇಷ್ಟು ಓದಿದ್ರು ನೀವು ಹೇಳಿದ್ರಿ ಇನ್ನೂ ಹೋಗುವಷ್ಟು ಡೆಪ್ತ್ ಹೋಗುವಷ್ಟು ಸಾಕಷ್ಟಿದೆ, ನನಗಿನ್ನೂ ಇನ್ನೂ ಪೂರ್ತಿ ಕಲಿಯೋದಿದೆಯೋನೋ, ಇನ್ನೂ ನಾನು ಕಲಿಯೋದಿದೆಯೋನೋ, ಇನ್ನೂ ನನಗೆ ಗೊತ್ತಿಲ್ವೋ ಅನ್ನೋ ವಿಷಯ ಪೂರ್ತಿ ಅಂತ ನನಗನ್ನಿಸ್ತಾ ಹೋಗುತ್ತೆ. ಹಾಗಾಗಿ ನಾನು ಇನ್ನೊಬ್ರಿಗೆ ಹೇಳ್ಕೊಡೋಕ್ಕೆ ನನಗೆ ಕಾನ್ಫಿಡೆನ್ಸ್ ಇನ್ನೂ ಬಂದಿಲ್ಲ ನಾನು. ಬಟ್ ಋಣಮುಕ್ತತೆ ಅಂದರೆ ಆ ಫೀಲ್ಡಲ್ಲಿ ಮಾಡೋ ಸೇವೆನೇ ನನ್ನ ರೀತಿಲಿ ನಾನು ಋಣ ತೀರಿಸೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಈಗ ನಾನು ಡ್ಯಾನ್ಸ್ ಕಲ್ತಿರ್ಬೋದು, ಡ್ಯಾನ್ಸ್ ಪರ್ಫಾರ್ಮ್ ಮಾಡೋದು ಒಂದು ರೀತಿ ಋಣಮುಕ್ತತೆ. ನಾನು ಆಡಿಯನ್ಸ್ಗೆ ಡ್ಯಾನ್ಸ್ ಮಾಡಿ ತೋರಿಸೋದು, ಅವ್ರಿಗೆ ಅದರಿಂದ ಎಂಟರ್ಟೈನ್ ಮಾಡೋದು ಒಂದು ರೀತಿ ನಾನು ಅದಕ್ಕೆ ಮಾಡ್ತಾ ಇರೋ ಸೇವೆ. ನಾಟಕ ಕಲ್ತಿದ್ದೀನಿ, ನಾಟಕ ಮಾಡಿ ಜನರ ಚಪ್ಪಾಳೆ ಗಳಿಸೋದು ಅದು ಒಂದು ರೀತಿ ಋಣಮುಕ್ತತೆ. ಸೊ ಇನ್ನೊಬ್ರಿಗೆ ಹೇಳ್ಕೊಟ್ಟೆ ಆಗಬೇಕು ಅಂತಿಲ್ಲ, ಆ ಕ್ಷೇತ್ರದಲ್ಲಿ ಅದರ ಸೇವೆ ಮಾಡಿದ್ರೆ ಋಣಮುಕ್ತತೆ ಅಂತ ನಾನು ನಂಬಿದ್ದೀನಿ. ಬಟ್ ಮುಂದೆ ಯಾವತ್ತೋ ಒಂದಿನ ಹೇಳ್ಕೊಡೋಕ್ಕೂ ಖಂಡಿತ ನಾನು ಹೆಸಿಟೇಷನ್ ಇಲ್ಲ, ಬಟ್ ನನಗೆ ಅದ್ರ ಬಗ್ಗೆ ಅಷ್ಟು ಅಥಾರಿಟಿ ಬಂದಾಗ ನಾನು ಹೇಳ್ಕೊಡೋಕ್ಕೆ ಇಷ್ಟಪಡ್ತೀನಿ.
ತುಂಬ ಸಂತೋಷ ರಾಜಶ್ರೀ ಅವರೇ. ಮುಂದಿನ ಪುಸ್ತಕ ಮತ್ತು ಪ್ರಶ್ನೆಯನ್ನು ನೋಡೋಣ. ಗ್ರೀಕ್ ಮಹಾಕವಿ ಹೋಮರನ ಒಡಿಸಿ, ಯುಲಿಸಿಸನ ಸಾಹಸಗಳನ್ನು kannada ಕ್ಕೆ ತಂದಿದ್ದಾರೆ ಪ್ರೊಫೆಸರ್ KM Sitaramayya ಅವರು. ನಾವು ಕೇಳುವ ಪ್ರಶ್ನೆ ಈಗ ಬಂತು. ಭಾರತದ ಕ್ರಿಕೆಟ್ ತಂಡದ ಮೊದಲ ಕ್ಯಾಪ್ಟನ್ ಆದ ಕನ್ನಡಿಗ ಯಾರು? ಆಯ್ಕೆಗಳನ್ನು ನೋಡೋಣ. BS Chandrashekhar, ES Prasanna, GR Vishwanath, Budhi Kundaran. ಬಜರೊತ್ತಿದ್ದಾರೆ Sughosh. ಉತ್ತರ GR Vishwanath.
GR Vishwanath.
Rajashree?
GR Vishwanath ಅವ್ರು kannada ದವರು.
Vishwanath.
ಹಾಂ,
ಉತ್ತರವನ್ನು ನೋಡೋಣ. GR Vishwanath ಉತ್ತರ ಸರಿಯಾಗಿದೆ. sughosh, ತಮಗೆ ಒಡಿಸಿ ಈ ಒಂದು ಕೃತಿಯನ್ನ ಕೊಡ್ತಾ ಇದ್ದೇನೆ. ರಾಜಶ್ರೀ ಅವರಿಗೆ ಕೇಳಿದ ಪ್ರಶ್ನೆಗಳನ್ನೇ ನಿಮಗೂ ಕೇಳಬೇಕು ಅಂತ ಅನಿಸುತ್ತೆ. ಯಾಕಂದರೆ ತಾವು ಪತ್ರಕರ್ತರಾಗಿದ್ದೀರಾ, ಕಿರುತೆರೆಯ ಕ್ಷೇತ್ರದಲ್ಲಿ, ನಟನಾ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸವನ್ನು ಮಾಡಿದ್ದೀರಾ, ಲೇಖಕರಾಗಿದ್ದೀರಾ. ಇಷ್ಟೆಲ್ಲ ಆದರೂ ಸಹ ಎಲ್ಲೋ ಒಂದು ಕಡೆಗೆ ತಾವು ತೆರೆಯ ಮುಂದೆ ಬರದೆ ತೆರೆಯ ಹಿಂದೆ ಎಲ್ಲೋ ಕಳೆದು ಹೋಗ್ತಾ ಇದ್ದೀರಾ. ಮುಂದೆ ಹಿಂದೆ ಎರಡೂ ಕಡೆನೂ, ತೆರೆಯ ಮುಂದೆನೂ ಬಂದು ತೆರೆಯ ಹಿಂದೆನೂ ಕೆಲಸ ಮಾಡ್ತಾ ಇರೋ ನಿಮಗೆ ಒಂದು ಪ್ರಶ್ನೆ, ಸಮಾಜದಲ್ಲಿ ಏನು ನೀವು ವಾಸ್ತವಿಕತೆ, ಹಸಿ ಹಸಿ ಸತ್ಯಗಳನ್ನು ಏನು ಕಾಣ್ತೀರಿ ನೀವು, ಅದನ್ನು ಓರ್ವ ಮಾಧ್ಯಮ ವ್ಯಕ್ತಿಯಾಗಿ ಅದನ್ನು ಸಮರ್ಥವಾಗಿ ನೀವು ಜನರ ಮುಂದೆ ನೀವು ಅದನ್ನು ಪ್ರದರ್ಶಿಸಿದ್ದೀರಾ. ಯಾಕಂದರೆ ಫೋರ್ತ್ ಎಸ್ಟೇಟ್ ಅಂತ ಹೇಳ್ತೇವೆ ನಾವು. ತುಂಬ ಗುರುತರವಾದ ಜವಾಬ್ದಾರಿಯುತವಾದ ಸ್ಥಾನದಲ್ಲಿದ್ದೀರಾ ತಾವು. ಆದರೆ ಆ ಸ್ಥಾನಕ್ಕೆ ನಿಮ್ಮ ಮನಸ್ಸಿಗೆ ತೃಪ್ತಿ ಕೊಡುವಂಥ ಕೆಲಸ ಈ ಪತ್ರಿಕೋದ್ಯಮದಲ್ಲಿ, ಮಾಧ್ಯಮದಲ್ಲಿ ಸಾಧ್ಯವ?
ಬಹುಶಃ ಖಂಡಿತ ಆ ಕೆಲಸ ಪ್ರಯತ್ನಗಳು ಆಗಿದೆ, ಆದರೆ ನನಗೆ ಸಮಾಧಾನ ಆಗುವಷ್ಟರ ಮಟ್ಟಿಗೆ ಆಗಿಲ್ಲ ಅಂತ ಹೇಳಿ ಹೇಳ್ಬೋದು. ನೀವು ಹೇಳಿದಾಗ ಫೋರ್ತ್ ಎಸ್ಟೇಟ್ ಏನಂತಂದರೆ, ಈಗ ಬಹುಶಃ ಎಲ್ಲೋ ಒಂದು ಕಡೆ ಭರವಸೆ ಅಂತ ಹೇಳ್ತೀವಿ, ಆ ಸಿಸ್ಟಮ್ ಮೇಲೆ ಮನುಷ್ಯನಿಗೆ ಒಂದು ಭರವಸೆ ಇರುತ್ತೆ, ಅದು ಎಲ್ಲದರ ಮೇಲಿಂದ ಹೋಗ್ತಾ ಇದೆ. ರಾಜಕಾರಣಿಗಳನ್ನ ಬೈತೀವಿ, ಪೊಲೀಸರನ್ನ ಬೈತೀವಿ, ಸಿಸ್ಟಮ್ ಸರಿ ಇಲ್ಲಪ್ಪ ಅದು ಇದು ಅಂತೀವಿ. ಪತ್ರಿಕೋದ್ಯಮದ ಮೇಲೆ, ಮಾಧ್ಯಮದ ಮೇಲೂ ಕೂಡ ಒಂದು ಜವಾಬ್ದಾರಿ ಇರತ್ತೆ. ಆದರೆ ಮಾಧ್ಯಮ ಕೂಡ ಅದನ್ನು ನಿರ್ವಹಿಸಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಸುಮಾರು ಕಾರಣಗಳಿದೆ, ಮತ್ತು ಅದನ್ನು ತೋರಿಸ್ಲಿಕ್ಕೂ ಕೂಡ ನಮ್ಗೆ ಆಗ್ತಾ ಇಲ್ಲ. ಯಾಕಂದ್ರೆ ಅಲ್ಲಿ ಒಂದು ರೀತಿಯ ಮಿಸ್ಕನೆಕ್ಷನ್ ಎಲ್ಲೋ ಒಂದು ಕಡೆ ಇದೆ ಅಂತ ಹೇಳಿ ಅನ್ಸುತ್ತೆ. ಮಾಧ್ಯಮವನ್ನು ನಡೆಸ್ತಾ ಇರತಕ್ಕಂತಹ ಓನರ್ ಇದ್ದಾನೆ, ಅವನಿಗೆ ಲಾಭ ಬೇಕು. ಮಾಧ್ಯಮವನ್ನು ಅವನಿಗೆ ಲಾಭ ಹೇಗೆ ಬರುತ್ತೆ? ಅವನಿಗೆ TRP ಮುಖಾಂತರನೋ, ಹೆಚ್ಚು ಸರ್ಕ್ಯುಲೇಷನ್ ಮುಖಾಂತರನೋ, ಹೆಚ್ಚು ಹಿಟ್ಸ್ಗಳ ಮುಖಾಂತರನೋ ಅವನಿಗೆ ಲಾಭ ಬರುತ್ತೆ. ಅದೊಂದೇ ಅದನ್ನ ಉದ್ದೇಶ ಆಗಿರುತ್ತೆ. ಆದರೆ ಅಲ್ಲಿ ಕೆಲಸ ಮಾಡ್ತಾ ಇರೋ ವ್ಯಕ್ತಿಗೆ ಅವನು ಹೇಳ್ತಾನೆ, ನೀ ಈ ಸ್ಟೋರಿ ಮಾಡು, ಈ ಲೇಖನ ಬರೀ, ಈ ಥರದ ಫೋಟೋಗ್ರಾಫ್ ಮಾಡು, ಅದಂದಾಗ ನನಗೆ ದುಡ್ಡು ಬರುತ್ತೆ ಅಂಥೇಳಿ. ಅವೆಲ್ಲವೂ ಕೂಡ not necessarily ಸಮಾಜಮುಖಿಯಾಗಿರ್ತವೆ ಅಂತೇನೂ ಇಲ್ಲ. ಅವು ಕೇವಲ ನಾವೇನು ಶೈನಿಂಗ್ ಸ್ಟೋರೀಸ್ ಅಂತ ಕರಿತೀವಿ, ಫೀಲ್ ಗುಡ್ ಫ್ಯಾಕ್ಟರ್ ಎಲ್ಲ ಕಡೆ ತುಂಬ ಚೆನ್ನಾಗಿದೆ ಅನ್ನತಕ್ಕಂಥದ್ದು ಹೆಚ್ಚು ಅದನ್ನು ಪ್ರದರ್ಶನ ಮಾಡಿ ನಾವು ಅದನ್ನು ಕೊಡಬೇಕಾಗತ್ತೆ. ಹಾಗಾಗಿ ಯಾರು ನಿಜವಾದ ಒಬ್ಬ ಪತ್ರಕರ್ತ ಏನು ಸಮಾಜದ ಓರೆ ಕೋರೆಗಳನ್ನು ತೋರಿಸ್ಬೇಕು, ಭ್ರಷ್ಟಾಚಾರದ ವಿರುದ್ಧ ಹೋರಾಡಬೇಕು, ಲಂಚದ ವಿರುದ್ಧ ಹೋರಾಡಬೇಕು ಅಂತ ಹೇಳಿ ತುಂಬ ಆಸೆಗೆ, ಆಕಾಂಕ್ಷೆ, ಗುರಿ ಎಲ್ಲ ಇಟ್ಕೊಂಡು ಬಂದಿರ್ತಾನೆ. ಬಹುಶಃ ಒಂದೆರಡು ವರ್ಷಗಳಲ್ಲೇ ಅವನು ಭ್ರಮ ನಿರಸನಕ್ಕೆ ಒಳಗಾಗ್ತಾನೆ. ಯಾಕಂದ್ರೆ ಅವನಿಗೆ ಬೇಕಾಗಿರೋದನ್ನು ಅವನೇನು ಮಾಡ್ತಿರೋದಿಲ್ಲ. ಮತ್ತು ನನ್ನ ಕೇಸಲ್ಲಿ ಕೂಡ ಅದು ಆಲ್ಮೋಸ್ಟ್ ಹಾಗೆ ಆಯಿತು. I think Rajashree will agree on that. ಏನಂತಂದರೆ ಮಾಡಲಿಕ್ಕೆ ಆಗಲ್ಲ ಅದು. ಯಾಕಂದರೆ ಜವಾಬ್ದಾರಿ ತುಂಬ ಇರುತ್ತೆ, ಮನೆ ಒತ್ತಡ ಇರುತ್ತೆ, ಕೆಲಸದ ಒತ್ತಡ ಇರುತ್ತೆ. ಈ ವೆನ್ಸ್ಡೇ ಪಿಕ್ಚರಲ್ಲಿ ನಸರುದ್ದೀನ್ ಶಾದ ಒಂದು ಡೈಲಾಗ್ ಇದೆ, ರೋಜಿ ರೋಟಿಗೆ ಚಕ್ಕರ್ ಮೇ ಯೇ ಕಾಮ್ ಥೋಡಾ ಬಾಂಬ್ ಉಡಾನ ಥೋಡಾ ಲೇಟ್ ಹೋಗಯ್ಯ ಅಂತೇಳಿ. ಆ ಥರದ ಒತ್ತಡಗಳು ತುಂಬ ಇರುತ್ತೆ ಒಬ್ಬ ಪತ್ರಕರ್ತನಿಗೂ ಕೂಡ. ಹಾಗಾಗಿ ಅವನು ಟಿವಿಲಿ ತೋರಿಸ್ದಾಗೆ ಏನೋ ರೆಬಲ್ ಸ್ಟಾರ್ ಆಗಿ ಇಲ್ಲ ಆ್ಯಂಗ್ರಿ ಯಂಗ್ ಮ್ಯಾನ್ ಆಗಿ ನಾನು ಪತ್ರಿಕೋದ್ಯಮ ಮಾಡ್ತೀನಿ ಅಂತ ಹೇಳಿ ಏನು ಮಾಡ್ತಾನಲ್ಲ, ಅದು ಆಗೋದಿಲ್ಲ, ಆಲ್ಮೋಸ್ಟು ಕಷ್ಟ ಆಗತ್ತೆ.
ಅಲ್ಲ, TRPನ ನನಗೆ ಅರ್ಥವಾಗುತ್ತೆ, ನೀವು ಹೇಳುವಂಥ TRP ಏನಾಗುತ್ತೆ ಗೊತ್ತಾಗುತ್ತೆ.
ನನಗೆ.
ಆದರೆ TRPಯನ್ನು ಉಳಿಸ್ಕೊಂಡೇನೆ.